ಆಯುರ್ವೇದವನ್ನು ಪ್ರೀತಿಸುವ, ಆಯುರ್ವೇದದ ಹೆಸರನ್ನು ಕೇಳಿ ಆನಂದಿಸುವ ಮತ್ತು ಆಯುರ್ವೇದದ ಬಗ್ಗೆ ತಿಳಿದುಕೊಳ್ಳುವ ಅಪೇಕ್ಷೆ ಇರುವ ಶ್ರೀ ಕಪೋತಗಿರಿ ವನಸಿರಿ ದರ್ಪಣದ ವೀಕ್ಷಕರಿಗೆ ಆಯುರ್ವೇದದ ಮನೀಷಿಗಳು ಕಂಡುಹಿಡಿದಂಥ ಒಂದು ಸಾರ್ವಕಾಲಿಕ ಸತ್ಯವಾದ ಮತ್ತು ಸರ್ವ ಜನ ಪ್ರಾಣಿಗಳ ಹಿತವನ್ನು ಬಯಸುವ ಒಂದು ದಿವ್ಯ ಪ್ರಕಲ್ಪವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ವೀಕ್ಷಕರೇ, ಈ ತಾಮ್ರದ ಪಾತ್ರೆಯಲ್ಲಿ ಬಿಳುಪಾಗಿ ಕಾಣುತ್ತಿರುವ ಈ ವಸ್ತು, ಇದನ್ನು ಶತಧೌತ ಘೃತವೆಂದು ಆಯುರ್ವೇದ ಶಾಸ್ತ್ರ ಪ್ರವರ್ತಕರು ಇದನ್ನು ಹೆಸರಿಸುತ್ತಾರೆ. ಎಂದರೆ ನೂರು ಸಾರೆ ತೊಳೆದ ತುಪ್ಪವೆಂದು ಇದನ್ನು ಕರೆಯಬಹುದು. ವೀಕ್ಷಕರೇ, ಮೊದಲು ಇದನ್ನು ತಯಾರು ಮಾಡುವ ಕ್ರಮವನ್ನು ವಿವರಿಸಿ ನಂತರ ಇದರ ಪ್ರಯೋಜನವನ್ನು ನನಗೆ ತಿಳಿದಷ್ಟು ಮತ್ತು ಶಾಸ್ತ್ರದಲ್ಲಿ ನಾನು ಗ್ರಹಿಸಿದಷ್ಟನ್ನು ನಿಮಗೆ ವಿವರಿಸುತ್ತೇನೆ. ವೀಕ್ಷಕರೇ, ಹಸುವಿನ ತುಪ್ಪವಾಗಲಿ ಅಥವಾ ಎಮ್ಮೆಯ ತುಪ್ಪವಾಗಲಿ ಅಥವಾ ಆಡು ಕುರಿಗಳ ತುಪ್ಪವಾಗಲಿ, ಯಾವುದೇ ತುಪ್ಪವು ಉಪಯೋಗ ಭೇದದಿಂದ ಇದರಲ್ಲಿ ಪ್ರಯೋಜನಕ್ಕೆ ಬರುತ್ತದೆ. ಆದರೆ ಹಸುವಿನ ಬೆಣ್ಣೆಯನ್ನು ಕಾಯಿಸಿ ತೆಗೆದ ತುಪ್ಪವಾದರೆ ಸರ್ವಶ್ರೇಷ್ಠವೆಂದು ಶಾಸ್ತ್ರಕಾರರು ಅಭಿಪ್ರಾಯ ಪಡುವುದರಿಂದ ಇಲ್ಲಿ ಸುಮಾರು ಒಂದು ಕೆ ಜಿಯಷ್ಟು ಹಸುವಿನ ಬೆಣ್ಣೆಯನ್ನು ತರಿಸಿ ತುಪ್ಪವನ್ನು ಕಾಯ್ದು ಕಾಯಿಸಿ ಆ ಕಾಯಿಸಿದ ತುಪ್ಪವನ್ನು ತಂಪು ನೀರಿನಲ್ಲಿಟ್ಟು ಗಟ್ಟಿಯಾಗಿಸಿ ಆನಂತರ ಈ ತಾಮ್ರದ ಬಿಂದಿಗೆಯಂತಹ, ಎಂದರೆ ತಳವು ಅಗಲವಾಗಿರುವ ಮತ್ತು ಕುತ್ತಿಗೆ ಭಾಗ ಕುತ್ತಿಗೆಯ ಭಾಗ ಕಿರಿದಾಗಿರುವ ಒಂದು ಪಾತ್ರೆಯನ್ನು ತೆಗೆದುಕೊಂಡು ಅದರಲ್ಲಿ ಈ ತುಪ್ಪವನ್ನು ಹಾಕಿ ನಂತರ ಒಂದು ಬೇವಿನ ಕಟ್ಟಿಗೆ ಬೇವಿನ ಕಟ್ಟಿಗೆಯ ಭಾಗವನ್ನು ನುಣು ನುಣುಪಾಗಿ ಕೆತ್ತಿ ಕತ್ತರಿಸಿ ಶುಚಿಗೊಳಿಸಿ. ನೆನಪಿರಲಿ ವೀಕ್ಷಕರೇ, ಬೇವಿನ ಕಟ್ಟಿಗೆಯ ಹೊರತಾಗಿ ಬೇರೆ ಬೇರೆ ಕಟ್ಟಿಗೆಯನ್ನು ಬಳಸುವಂತಿಲ್ಲ, ಬೇವಿನ ಕಟ್ಟಿಗೆಯನ್ನೇ ಮಾತ್ರ ಬಳಸಬೇಕು. ನಂತರ ಈ ಕಟ್ಟಿಗೆಯ ತುದಿ ಭಾಗದಲ್ಲಿ ತಾಮ್ರದ ಒಂದು ಈ ಗಿಂಡಿಯಂತಹ ಅಥವಾ ಲೋಟದಂತಹ ಒಂದು ಲೋಟವನ್ನು ತೆಗೆದುಕೊಂಡು ಅದನ್ನು ಈ ಬೇವಿನ ಕಟ್ಟಿಗೆಯ ಒಳಗೆ ಅದನ್ನು ಭದ್ರಪಡಿಸಬೇಕು. ಭದ್ರಪಡಿಸಿ ಇದನ್ನು ಈ ಪಾತ್ರೆಯ ತುಪ್ಪದಲ್ಲಿ ಹೀಗೆ ನೀರನ್ನು ಹಾಕುತ್ತಾ ಸುಮಾರು ಹತ್ತು ನಿಮಿಷಗಳ ಕಾಲ ನೀರನ್ನು ಹಾಕಿ ಚೆನ್ನಾಗಿ ತಿರುಗಿಸಿ ನಂತರ ಈ ತುಪ್ಪದಲ್ಲಿ ತೊಳೆದ ನೀರನ್ನು ಇನ್ನೊಂದು ಬೇರೆ ಪಾತ್ರೆಗೆ ಬಗ್ಗಿಸಿ ಸೋಸಿ ಮತ್ತೆ ತಕ್ಕಷ್ಟು ನೀರು ಹಾಕಿ ತಿರುವುತ್ತಾ ಹೀಗೆ ನೀರು ಹಾಕುವುದು, ತೊಳೆಯುವುದು ಮತ್ತು ತೊಳೆದ ನೀರನ್ನು ಚೆಲ್ಲುವುದು, ಹೀಗೆ ಮಾಡುತ್ತಾ ಒಂದು ನೂರು ಸಾರೆ ಹೀಗೆ ತೊಳೆಯುವುದರಿಂದ ಶತಧೌತ ಘೃತವು ಸಿದ್ಧವಾಗುತ್ತದೆ. ಎಂದರೆ ನೂರು ಸಾರೆ ತೊಳೆದ ತುಪ್ಪ. ಇದರ ಪ್ರಯೋಜನ ಅನಂತವಾಗಿರುವುದರಿಂದ ಕೆಲವೇ ಕೆಲವು ಸಣ್ಣ ಪ್ರಯೋಗಗಳನ್ನು ಮಾತ್ರ ಹೇಳುತ್ತೇನೆ. ಯಾರಿಗೆ ಈ ಕಂಪ್ಯೂಟರು, ಈ ಲ್ಯಾಪ್ಟಾಪು ಇತ್ಯಾದಿಗಳಲ್ಲಿ ವರ್ಕ್ ಮಾ ಕೆಲಸ ಮಾಡುವ ಜನಗಳಿಗೆ ಈ ಅತಿಯಾದ ತೀಕ್ಷ್ಣ ಬೆಳಕನ್ನು ನೋಡುವುದರಿಂದ ಕಣ್ಣುರಿ ಮತ್ತು ತಲೆನೋವಿನಂತಹ ಸಮಸ್ಯೆ ಮತ್ತು ಈ ಎಂಗ್ಜಿಟಿ, ಈ ತೀವ್ರ ಒತ್ತಡದ ಸಮಸ್ಯೆ ಇರುತ್ತದೆಯೋ ಅಂಥವರು ರಾತ್ರಿಯ ಸಮಯದಲ್ಲಿ ಈ ಶತಧೌತ ಘೃತದಲ್ಲಿ ಸ್ವಲ್ಪ ಭಾಗವನ್ನು ತೆಗೆದುಕೊಂಡು ಕಣ್ಣಿನ ಒಳಭಾಗದಲ್ಲಿ ಲೇಪಿಸಿಕೊಂಡರೆ ಕಣ್ಣುನಿಂದ ನೀರು ಸೋರುವುದು, ಕಣ್ಣು ಉರಿಯುವುದು, ಕಣ್ಣು ಕೆಂಪಗಾಗುವುದು ಮತ್ತು ನಿದ್ರೆಯೇ ಬಾರದಂತಹ ಸ್ಥಿತಿಯು ದೂರವಾಗಿ ಕಣ್ಣಿನಲ್ಲಿರ ಕಣ್ಣಿನಲ್ಲಿರುವ ಕಶ್ಮಲ ಭಾಗವೆಲ್ಲ ಸ್ವಚ್ಛವಾಗಿ ಮತ್ತು ದೃಷ್ಟಿದೋಷವೂ ಕೂಡ ಪರಿಹಾರವಾಗಿ ಕಣ್ಣಿಗೆ ಅತ್ಯಂತ ತಂಪಾಗುವುದರಿಂದ ಅಂತಹ ಸಮಸ್ಯೆಯನ್ನು ಅನುಭವಿಸುವ ಜನಗಳು ಇದನ್ನು ಈ ಪ್ರಯೋಗಕ್ಕೆ ಬಳಸಬಹುದು. ಇನ್ನು ನಿದ್ರಾಹೀನತೆಯಿಂದ ಬಳಲುವ ಜನರು, ಈ ಇವು ಯಾಂತ್ರಿಕ ಜೀವನದ ಒತ್ತಡದ ಒತ್ತಡದ ಜೀವನದ ಯಾ ಯಾಂತ್ರಿಕತೆಯಲ್ಲಿ ತೀವ್ರ ಒತ್ತಡದಿಂದ ಮಾನಸಿಕ ಅಲ್ಲೋಲ ಕಲ್ಲೋಲ ಉಂಟಾಗಿ ರಾತ್ರಿ ಸಮಯದಲ್ಲಿ ಸರಿಯಾಗಿ ನಿದ್ರೆಯೇ ಬಾರದ ಜನಗಳು ಈ ಶತಧೌತ ಘೃತವನ್ನು ಪ್ರತಿನಿತ್ಯ ಮಲಗುವ ಮುಂಚೆ ಅಂಗಾಲಿಗೆ ಸ್ವಲ್ಪ ಎರಡೂ ಕಾಲಿಗೆ ಹಚ್ಚಿಕೊಂಡು ನಯವಾಗಿ ಮಾಲಿಶ್ ಮಾಡಿಕೊಳ್ಳುವುದರಿಂದ ಈ ಕ ತಲೆನೋವು, ಕಣ್ಣುರಿ ಮತ್ತು ನಿದ್ರಾಹೀನತೆಯ ಸಮಸ್ಯೆ ಬಹುಬೇಗನೆ ಪರಿಹಾರವಾಗುತ್ತದೆ. ಇದು ಅಲ್ಲದೆ ಈ ಗ್ಯಾಂಗ್ರೀನ್ನಂತಹ ಹುಣ್ಣು ಆಗಿ ಆ ಹುಣ್ಣಿನ ನಂಜು ವಿಪರೀತ ಏರಿ ಕೊನೆಗೆ ಉಪಾಯವಿಲ್ಲದೆ ವೈದ್ಯರುಗಳು ಕಾಲಿನ ಭಾಗವನ್ನೇ ಕತ್ತರಿಸಿ ಹಾಕುತ್ತಿರುತ್ತಾರೆ. ಅಂತಹ ಬಿಗಡಾಯಿಸುವ ಬಿಗಡಾಯಿಸಿದ ಮತ್ತು ಬಿಗಡಾಯಿಸುವ ಹಂತಕ್ಕೆ ಬಂದಿರುವ ಹಳೆಯ ಹುಣ್ಣುಗಳಿಗೆ ಈ ಶತಧೌತ ಘೃತವು ಅಮೃತ ಸದೃಶವಾದ ಕೆಲಸವನ್ನು ಮಾಡುವುದರಲ್ಲಿ ಎರಡು ಮಾತೇ ಇಲ್ಲ. ಏನೆಂದರೆ ವೀಕ್ಷಕರೇ, ಈ ಶತಧೌತ ಘೃತ ಐವತ್ತು ಗ್ರಾಮು ಶತಧೌತ ಘೃತವನ್ನು ತೆಗೆದುಕೊಂಡು ಅದರಲ್ಲಿ ಈ ಕರಿಯ ಎಳ್ಳುಗಳು, ಕರಿ ಎಳ್ಳಿನ ಬೀಜಗಳನ್ನು ಮತ್ತು ಒಂದು ಅದರಷ್ಟೇ ಸಮಭಾಗದ ಈ ಬೇವಿನ ಎಲೆಗಳನ್ನು ತೆಗೆದುಕೊಂಡು ಬೇವಿನ ಎಲೆಗಳನ್ನು ನೆರಳಿನಲ್ಲಿ ಒಣಗಿಸಿ ಮತ್ತು ಎಳ್ಳು ಮತ್ತು ಈ ಬೇವಿನ ಎಲೆಗಳನ್ನು ಒಂದು ಹಂಚಿನಲ್ಲಿ ಹಾಕಿ ಹಂಚನ್ನು ಒಲೆಯ ಮೇಲಿಟ್ಟು ಒಲೆಯನ್ನು ಬೆಂಕಿ ಹೊತ್ತಿಸಿ ಈ ಬೇವಿನ ತಪ್ಪಲು ಮತ್ತು ಈ ಎಳ್ಳುಗಳನ್ನು ಹಂಚಿನಲ್ಲಿ ಹುರಿದು ಕಪ್ಪಾಗಿ ಕರಿದು ಕರಿದು ಹೋಗುವ ಹಾಗೆ ಹುರಿದು ಆ ಒಲೆಯ ಮೇಲಿಟ್ಟುಕೊಂಡೇ ಒಂದು ಗುಂಡಿನಿಂದ ಆ ಕರಿದ ಪದಾರ್ಥಗಳನ್ನು ತಿಕ್ಕಿ ಪೌಡ್ ಪೌಡ್ರ್ ರೂಪದಲ್ಲಿ ಮಾಡಿಕೊಂಡು ನಂತರ ಅದನ್ನು ಬಟ್ಟೆಯಲ್ಲಿ ಸೋಸಿ ನಯವಾದ ಚೂರ್ಣ ತಯಾರಿ ಮಾಡಿಟ್ಟುಕೊಂಡು ಈ ಶತಧೌತ ಘೃತ ಐವತ್ತು ಗ್ರಾಮ್ನಷ್ಟು ಅಥವಾ ನಿಮಗೆ ತಕ್ಕಷ್ಟು ಈ ಶತಧೌತ ಘೃತದಲ್ಲಿ ಈ ಎಳ್ಳು ಮತ್ತು ಬೇವಿನ ಕರಿದ ಕಲ್ಕವನ್ನು ಅದರಲ್ಲಿ ಕೂಡಿಸಿ ಮಲಹಂ ಮಾಡಿಟ್ಟುಕೊಂಡು ಜನ್ಮ ಜನ್ಮಾಂತರದ ಈ ಹುಣ್ಣುಗಳು, ಕೀವು ಗಾಯ ಉಂಟಾಗಿ ಸದಾ ಸೋರುತ್ತಲೇ ಇರುವ ಮತ್ತು ದುರ್ವಾಸನೆ ತುಂಬಿರುವ ಮತ್ತು ಈ ಸಕ್ಕರೆ ರೋಗ ಡಯಾಬಿಟಿಸ್ ಪೇಷಂಟ್ಗಳಿಗೆ ಈ ಕಾರ್ಬಂಕಲ್ ಎಂದು ಕೆಲವು ಮೈತುಂಬ ಪಿಡಿಕಾಗಳು ಏಳುತ್ತಿರುತ್ತವೆ ಮತ್ತು ಅವರಿಗೆ ಯಾವುದೇ ಗಾಯವಾದರೆ ಬೇಗನೆ ಮಾಯುತ್ತಿರುವುದಿಲ್ಲ. ಅಂತಹ ಜನಗಳು ಈ ಶತಧೌತ ಘೃತದಲ್ಲಿ ಈ ಬೇವಿನ ಮತ್ತು ಎಳ್ಳಿನ ಸುಟ್ಟ ಬೂದಿಯಿಂದ ಮಲಹಂ ತಯಾರಿಸಿಟ್ಟುಕೊಂಡು ಅದನ್ನು ಆ ಹುಣ್ಣುಗಳ ಮೇಲೆ ಪ್ರಯೋಗ ಮಾಡುವುದಾದರೆ ಹುಣ್ಣುಗಳು ಸ್ವಚ್ಛವಾಗಿ ಶುದ್ಧವಾಗಿ ಬೇಗನೆ ಗುಣವಾಗುವುದರಲ್ಲಿ ಸಂದೇಹವಿಲ್ಲವೆಂದು ಅನುಭವದಿಂದ ಸಿದ್ಧವಾದ ಈ ವಿಷಯವನ್ನು ಧಾರಾಳವಾಗಿ ಹೇಳಬಹುದು. ಎಂದೂ ವಿಫಲವಾಗದ ಈ ಪದ್ಧತಿಯನ್ನು ನಮ್ಮ ಕಪ್ಪತ್ತಗುಡ್ಡದ ಪಾರಂಪರಿಕ ವೈದ್ಯರುಗಳು ತಲೆತಲಾಂತರಗಳಿಂದ ಪ್ರಯೋಗಿಸುತ್ತಲೇ ಬಂದಿರುತ್ತಾರೆ. ಅವರದೇ ಅನುಭವವನ್ನು ಸಂಗ್ರಹಿಸಿಕೊಂಡು ನಿಮ್ಮ ಮುಂದೆ ಪ್ರಸ್ತು ಪ್ರಸ್ತುತಪಡಿಸುತ್ತಿರುವುದಾಗಿದೆ. ಇದು ಅಲ್ಲದೆ ಈ ಮೂಗಿನಲ್ಲಿ ಕೆಲವು ಸಮಸ್ಯೆಗಳು ಉಂಟಾಗುತ್ತಿರ್ತವೆ. ಎಂದರೆ ಮೂಗು ಸೆಕ್ಕೆಗಟ್ಟಿ ಒಣಗಿ ಶೆಟೆದುಕೊಂಡು ತುಂಬ ನೋವು ನೋವಿನಿಂದ ಕೂಡಿದ ಭಾಗವು ಸ್ವಲ್ಪ ಸ್ವಲ್ಪ ಮೂಗಿಗೆ ಕೈ ತಾಗಿಸುವುದರಿಂದ ಮೂಗಿನಲ್ಲಿಂದ ರಕ್ತ ಸೋರುತ್ತಾ ಬಹು ಸಮಯದವರೆಗೆ ಮೂಗಿನಿಂದ ರಕ್ತ ಸೋರುವುದು ನಿಲ್ಲುವುದೇ ಇಲ್ಲ. ಇದನ್ನು ಶಾಸ್ತ್ರಕಾರರು ಪೀನಸ ರೋಗವೆಂದು ಕರೆಯುತ್ತಾರೆ. ಆ ಪೀನಸ ರೋಗಕ್ಕೆ ಈ ಶತಧೌತ ಘೃತವನ್ನು ಒಂದು ಸಾಧಾರಣ ಬೆಂಕಿಯ ಮೇಲೆ ಒಂದು ಚೆಮ್ಮೆ ಚಮಚೆಯಂಥ ಪದಾರ್ಥದಲ್ಲಿ ಶತಧೌತ ಘೃತವನ್ನು ಸ್ವಲ್ಪ ಸ್ವಲ್ಪ ಒಂದು ಗ್ರಾಮ್ನಷ್ಟು ತೆಗೆದುಕೊಂಡು ಬೆಂಕಿಯ ಮೇಲೆ ಕರಗಿಸಿ ಆ ಆ ತುಪ್ಪವನ್ನು ಈ ಮೂಗಿನ ಎರಡು ಹೊರಳೆಗಳಿಗೆ ಬಿಡುವುದರಿಂದ ಮೂಗಿನಲ್ಲಿನ ಸಮಸ್ತ ವಿಕಾರಗಳು ದೂರವಾಗಿ ಪೀನಸ ರೋಗ ಸಂಪೂರ್ಣವಾಗಿ ಗುಣವಾಗುವುದೆಂದು ಕಂಡು ಬರುತ್ತಿ ಬಂದಿದೆ. ಮತ್ತು ಈ ಜನ್ಮ ಜನ್ಮಾಂತರದ ಈ ಇಸುಬು ಮತ್ತು ಗಜಕರ್ಣ, ಈ ಸೋರಿಯಾಸಿಸ್ ಎಂಬ ಕಾಯಿಲೆ ಸರ್ವೇ ಸಾಧಾರಣವಾಗಿ ಬಹುತೇಕ ತುಂಬ ಮೊಂಡು ಸ್ವಭಾವದ ಈ ಚರ್ಮ ವ್ಯಾಧಿಯು ಬಹುಕಾಲದಿಂದ ಚರ್ಮವನ್ನು ಹಿಡಿದುಕೊಂಡು ಕಾಡುತ್ತ ಪೀಡಿಸುತ್ತಲೇ ಇರುತ್ತದೆ. ಅಂತಹ ಜನಗಳು ಈ ಶತಧೌತ ಘೃತದಲ್ಲಿ ಬೇವಿನ ಸೊಪ್ಪು ಮತ್ತು ಹಾಗಲ ಸೊಪ್ಪು, ಹಾಗಲಕಾಯಿಯ ಸೊಪ್ಪು, ಈ ಎರಡು ಸೊಪ್ಪುಗಳನ್ನು ಚೆನ್ನಾಗಿ ಕುಟ್ಟಿ ನಯವಾದ ಚೂರ್ಣವನ್ನು ತಯಾರಿಸಿಟ್ಟುಕೊಂಡು ಚೂರ್ಣದ ಹತ್ತನೇ ಒಂದು ಭಾಗ ಎಂದರೆ ಬೇವು ಮತ್ತು ಹಾಗಲ ಎಲೆಯ ಚೂರ್ಣ ನೂರು ಗ್ರಾಮು ಆಗಿರುವುದಾದರೆ ಅದಕ್ಕೆ ಕೇವಲ ಹತ್ತು ಗ್ರಾಮು ದೇಶಿ ಕರ್ಪೂರವೆಂದು ಕರೆಯಲ್ಪಡುವ ಒಂದು ಕರ್ಪೂರದ ಕರ್ಪೂರವನ್ನು ತೆಗೆದುಕೊಂಡು ಹತ್ತು ಗ್ರಾಮು ಕರ್ಪೂರವನ್ನು ಈ ಪೌಡರ್ನಲ್ಲಿ ಕಲಿಸಿ ಅದಕ್ಕೆ ತಕ್ಕಷ್ಟು ಈ ಶತಧೌತ ಘೃತವನ್ನು ಕೂಡಿಸಿ ಮಲಹಂ ಮಾಡಿಟ್ಟುಕೊಂಡು ಈ ಚರ್ಮದ ಈ ಸಂದು ಸಂದು ಭಾಗಗಳು, ದೇಹದ ಈ ಮೊಣಕಾಲಿನ ಸಂದು ಮತ್ತು ಈ ಮೊಣಕೈಯ ಸಂದು, ಮುಂಗಾಲ ಸಂದು, ಆಮೇಲೆ ದೇಹದ ಗುಪ್ತ ಭಾಗಗಳು, ಈ ತೊಡೆಯ ಸಂದು, ಈ ಗುದಭಾಗದ ಸಂದು, ಈ ಸೊಂಟದ ಸಂದು, ಕುತ್ತಿಗೆಯ ಸಂದು ಇತ್ಯಾದಿ ಭಾಗದಲ್ಲಿ ಆಕ್ರಮಿಸಿಕೊಂಡು ಬಹುಕಾಲ ಪೀಡಿಸುತ್ತಿರುವ ತುಂಬ ಈ ನವೆ ತಿಂಡಿಯನ್ನು ಉಂಟು ಮಾಡಿ ಈ ಜನಸಮೂಹದ ಮಧ್ಯದಲ್ಲಿ ಮುಜ್ ತುಂಬ ಮುಜುಗರವನ್ನು ಉಂಟು ಮಾಡುವ ಈ ಚರ್ಮ ಕಾಲಿ ಕಾಯಿಲೆಗೆ ಈ ತರಹದ ಈ ಶತ ಶತಧೌತ ಘೃತ ಮತ್ತು ಬೇವು ಹಾಗಲ ಎಲೆಗಳ ಚೂರ್ಣ ಮತ್ತು ಕರ್ಪೂರವನ್ನು ಬೆರೆಸಿಟ್ಟುಕೊಂಡು ಮಲಹಂ ಮಾಡಿಟ್ಟುಕೊಂಡು ಬಳಸುವುದಾದರೆ ಜನ್ಮ ಜನ್ಮಾಂತರದ ಚರ್ಮದ ಕಾಯಿಲೆಗಳು ಸಂಪೂರ್ಣ ಗುಣವಾಗುತ್ತವೆ. ಇದರೊಂದಿಗೆ ಕಾಯಿಲೆ ತುಂಬ ಗಂಭೀರವಾಗಿದ್ದರೆ ಈ ಅಂಗಡಿಯಲ್ಲಿ ಆಯುರ್ವೇದ ಔಷಧಿ ಮಾರುವ ಅಂಗಡಿಗಳಲ್ಲಿ ಈ ಮಹಾಮಂಜಿಷ್ಟಾದಿ ಕಷಾಯವೆಂದು ಕರೆಯಲ್ಪಡುವ ಒಂದು ಕಷಾಯ ಸಿಗುತ್ತದೆ ಸಿಗುತ್ತಿರುತ್ತದೆ. ಅದನ್ನು ಪ್ರತಿದಿನ ಮುಂಜಾನೆ ಹತ್ತು ಎಮ್ ಎಲ್ ಮತ್ತು ಸಾಯಂಕಾಲ ಹತ್ತು ಎಮ್ ಎಲ್ ಸಾಧಾರಣ ಬಿಸಿ ನೀರಿನಲ್ಲಿ ಸೇವಿಸುತ್ತಾ ಈ ಮಲಹಮನ್ನು ಬಳಸುವುದರಿಂದ ಚರ್ಮದ ಕಾಯಿಲೆ ಸಂಪೂರ್ಣ ಗುಣವಾಗುತ್ತದೆ ಎಂದು ಅನುಭವ ಸಿದ್ಧವಾದ ಪ್ರಯೋಗವೆಂದು ಹೇಳಬಹುದು. ಮತ್ತು ಇದು ಅಲ್ಲದೆ ಈ ಈ ಸಕ್ಕರೆ ರೋಗದ ಡಯಾಬಿಟಿಕ್ ಪೇಷಂಟ್ಗಳಿಗೆ ಈ ಅಂಗಾಲಿನ ತಳಭಾಗ ಮತ್ತು ಅಂಗೈಯ ಕೆಳಭಾಗ ತುಂಬ ಉರುಪಿನಿಂದ ಕೂಡಿ ಕೂಡಿರುತ್ತದೆ. ತುಂಬ ಭಯಂಕರ ಬೆಂಕಿಯ ಮೇಲೆ ಕಾಲಿಟ್ಟಂತೆ ಆಗುವ ಒಂದು ಈ ಸಕ್ಕರೆಯ ರೋಗದಿಂದ ಉಂಟಾದ ವಿಷವು ರಕ್ತದಲ್ಲಿ ಶೇಖರಣೆಯಾಗಿ ಪ್ರಮಾಣ ವಿಪರೀತವಾಗುವುದರಿಂದ ಅದು ಈ ಅಂಗಾಲಿನ ತಳಭಾಗವು, ಅಂಗೈಯ ತಳಭಾಗವು ಉರುಪಿನಿಂದ ಕೂಡಿದ್ದು ಅಂತಹ ಉರುಪು ಯಾವುದೇ ಮಲಹಂಗೂ ಗುಣವಾಗುತ್ತಿರುವುದಿಲ್ಲ. ಅಂತಹ ಜನಗಳು ಈ ಶತಧೌತ ಘೃತವನ್ನು ಅಂಗೈಯ ಮತ್ತು ಅಂಗಾಲ ಭಾಗಕ್ಕೆ ರಾತ್ರಿ ಮಲಗುವ ಸಮಯದಲ್ಲಿ ನಯವಾಗಿ ಮಾಲಿಶ್ ಮಾಡಿ ಮಾಡಿಕೊಂಡು ಮುಂಜಾನೆ ಬಿಸಿ ನೀರಿನಿಂದ ತೊಳೆಯುವುದಾದರೆ ಆ ಅಂಗೈ ಅಂಗಾಲು ಉರಿ ರೋಗ ಸಂಪೂರ್ಣ ಗುಣವಾಗುತ್ತದೆ ಎಂದು ಹೇಳಬಹುದು. ಇನ್ನು ಈ ಪೀಡ್ಸ್ ರೋಗ, ಅಪಸ್ಮಾರ ರೋಗವೆಂದು ಅಥವಾ ಕನ್ನಡದಲ್ಲಿ ಮಲರೋಗವೆಂದು ಕರೆಯಬಹುದಾದ, ಜನಸಾಮಾನ್ಯರು ಮಲರೋಗವೆಂದು ಕರೆಯುತ್ತಾರೆ. ಎಂದರೆ ಮಲ ಎಂದರೆ ಹೊಲಸು, ಕಶ್ಮಲ. ಶರೀರದ ಭಾಗದಲ್ಲಿ ಮತ್ತು ಮನಸ್ಸಿನಲ್ಲಿ ವಿಕೃತಿ ದೋಷ ಸಂಚಯಗೊಂಡು ಅದನ್ನೇ ಮಲವೆಂದು ನಮ್ಮ ವೈದ್ಯಶಾಸ್ತ್ರ ಗುರುತಿಸುವುದನ್ನೇ ನಮ್ಮ ಗ್ರಾಮೀಣ ಭಾಗದ ಜನರು ವಾತ, ಪಿತ್ತ, ಕಫ ದೋಷಗಳನ್ನೇ ತ್ರಿದೋಷಗಳನ್ನೇ ಅತಿಯಾಗಿ ಸಂಗ್ರಹವಾಗುವುದಾದರೆ ಮಲಸು ಮಲ ಮತ್ತು ಹೊಲಸಿನ ರೂಪದಲ್ಲಿ ಅದು ಕಲೆತು ದೈಹಿಕ ಮಾನಸಿಕ ವಿಕೃತಿಯನ್ನು ಉಂಟು ಮಾಡಿ ಅಪಸ್ಮಾರ ಎಂಬ ರೋಗವನ್ನು ಉಂಟು ಮಾಡುತ್ತಿರುತ್ತದೆ. ಇಂತಹ ಭೀಕರ ಕಾಯಿಲೆಯಿಂದ ನರಳುವ ಜನಗಳು ಈ ಶತಧೌತ ಘೃತವನ್ನು ನಿಯಮಿತವಾಗಿ ಈ ಮೂಗಿನಲ್ಲಿ ಪ್ರತಿನಿತ್ಯ ಎರಡು ಹೊತ್ತು ಆ ಈ ಮೂಗಿನ ಹೊರಳೆಯಲ್ಲಿ ಎರಡೆರಡು ಹನಿ ಈ ತುಪ್ಪವನ್ನು ಹಾಕುವುದಾದರೆ ಈ ಶಿರೋವಿರೇಚನ ರೂಪದಲ್ಲಿ ಕರೆಯಬಹುದಾದ ಈ ಪ್ರಯೋಗದಿಂದ ಅಪಸ್ಮಾರ ರೋಗವು ಸಂಪೂರ್ಣ ಹತೋಟಿಗೆ ಬರುವುದು ಕೂಡ ಅನುಭವ ಸಿದ್ಧವಾದದ್ದು. ಮತ್ತು ಇದು ಅಲ್ಲದೆ ಕೆಲವು ಜನಗಳಿಗೆ ಪಿತ್ತ ಅತಿಯಾಗಿ ಹೆಚ್ಚಾಗುವುದರಿಂದ ಇಡೀ ದೇಹದ ಭಾಗವೇ ತುಂಬ ನವೆ ತಿಂಡಿಯಿಂದ ಕೂಡಿದ್ದು ಅದು ಯಾವುದೇ ಚಿಕಿತ್ಸಾ ಪದ್ಧತಿಗೂ ಗುಣವಾಗದಂತಹ ಸ್ಥಿತಿಯನ್ನು ತಲುಪಿ ತುಂಬ ವಿಪರೀತ ಯಾತನೆಯನ್ನು ಅನುಭವಿಸುತ್ತಿರುತ್ತಾರೆ. ರಾತ್ರಿಯ ಸಮಯದಲ್ಲಂತೂ ಈ ಸ ಈ ಸಮಸ್ಯೆ ಗಂಭೀರವಾಗಿ ಕಾಣುತ್ತಿರುತ್ತದೆ. ವಿಪರೀತ ತಿಂಡಿಯಿಂದ ಕೂಡಿದ್ದು ನಿದ್ದೆಯೇ ಬರುತ್ತಿರುವುದಿಲ್ಲ. ಅಂತಹ ಜನಗಳು ಈ ಶತಧೌತ ಘೃತವನ್ನು ಮೈ ಮೇಲೆ ಮಾಲಿಶ್ ರೂಪದಲ್ಲಿ ಮಾಡಿಕೊಂಡು ಒಂದು ಸುಮಾರು ತಿಂಗಳುಗಳ ಕಾಲ ಇದನ್ನು ಮುಂದುವರಿಸುವುದರಿಂದ ಈ ಪಾಮ ಪಾಮ ಎಂದು ಕರೆಯಬಹುದಾದ ಈ ಮೈ ತಿಂಡಿಯ ರೋಗವು ಸಂಪೂರ್ಣ ಗುಣವಾಗುತ್ತದೆ ಎಂಬುದು ಕೂಡ ಅನುಭವ ಸಿದ್ಧವಾದದ್ದೆಂದು ಹೇಳಬಹುದು. ಇದು ಅಲ್ಲದೆ ನೆತ್ತಿ ಭಾಗದ, ತಲೆ ಭಾಗದ ಉರಿ ಮತ್ತು ದೇಹದ ಯಾವುದೇ ಭಾಗದಲ್ಲಿ ಉರಿ ದಾಹ ಉಂಟಾಗಿದ್ದರೆ ಇದನ್ನು ಬಾಹ್ಯ ಲೇಪನವಾಗಿ ಬಳಸಬಹುದು. ವೀಕ್ಷಕರೇ, ಇದನ್ನು ಹೊಟ್ಟೆಗೆ ಸೇವನೆ ಮಾಡಲಿಕ್ಕೆ ಬರುವುದಿಲ್ಲ. ಏಕೆಂದರೆ ನೂರು ನೂರು ಸಾರಿ ನೀರು ಹಾಕಿ ತೊಳೆದ ಈ ತುಪ್ಪವು ಸಂಪೂರ್ಣ ದೇಹಕ್ಕೆ ಒಳಗೆ ಸೇವಿಸುವಿಕೆ ಯೋಗ್ಯವಾದುದಲ್ಲ. ಆದರೆ ಈ ವಿಷ ಕುಡಿದ ಬಾಧೆ ಉಂಟಾದಂತಹ ಸಮಸ್ಯೆ ಉಳ್ಳವರಿಗೆ ಮತ್ತು ಈ ಹಾವು ಚೇಳು ಕಡಿದಂತಹ ಜನಗಳಿಗೆ ನಶ್ಯ ರೂಪದಲ್ಲಿ ಅಂದರೆ ಮೂಗಿನಲ್ಲಿ ಈ ತುಪ್ಪವನ್ನು ಬಿಡುವುದು ಇಲ್ಲಿನ ಪಾರಂಪರಿಕ ವೈದ್ಯರುಗಳು ಮಾಡುವುದನ್ನು ನೋಡಿದ್ದು ಅದು ಅವರು ಆ ರೀತಿ ಬಳಸುತ್ತಿರುತ್ತಾರೆ. ಸರ್ವೇ ಸಾಧಾರಣವಾಗಿ ಈ ಶಿಶುಗಳಿಂದ ಹಿಡಿದು ಮುದುಕರವರೆಗೂ ತುಂಬ ಪ್ರಯೋಜನಕಾರಿಯಾದ ಈ ಶತಧೌತ ಘೃತದ ಪ್ರಯೋಗವನ್ನು ನಿಮ್ಮ ಇರುವ ಸರ್ವ ಸಮಸ್ಯೆಗಳಿಗೂ ಇದು ಬಾಹ್ಯ ಲೇಪನವಾಗಿ ಈ ಚರ್ಮ ರೋಗಗಳು, ಮೈ ಉರಿ, ಕಣ್ಣು ಉರಿ, ನೆತ್ತಿಯ ಉರಿ ಇತ್ಯಾದಿ ಸಮಸ್ಯೆಗಳಿಗೆ ಇದನ್ನು ಧಾರಾಳವಾಗಿ ಬಳಸಬಹುದು. ವಿಶೇಷವಾಗಿ ಯಾವುದೇ ಚಿಕಿತ್ಸಾ ಪದ್ಧತಿಗೂ ಬಗ್ಗಲಾರದ ಹಳೆಯ ಹುಣ್ಣುಗಳು ಮಾತ್ರ ಈ ಶತಧೌತ ಘೃತದಲ್ಲಿ ತಯಾರು ಮಾಡಿದ ಮಲಹಮಿನಿಂದ ಖಂಡಿತವಾಗಿ ಗುಣವಾಗುತ್ತದೆ ಎಂದು ಧಾರಾಳವಾಗಿ ಹೇಳಬಹುದು. ಅದೇ ರೀತಿ ಇನ್ನೂ ಈ ಶತಧೌತ ಘೃತದ ಕುರಿತಾದ ಸಕಲ ಪ್ರಯೋಗಗಳನ್ನು, ಪ್ರಯೋಜನಗಳನ್ನು ಒಂದೇ ಸಂಚಿಕೆಯಲ್ಲಿ ವಿವರಿಸುವುದು ತುಂಬ ಅಸಾಧ್ಯವಾದ ಸಂಗತಿಯೇ ಸರಿ. ಮುಂದಿನ ದಿನಗಳಲ್ಲಿ ಇದರ ಕುರಿತಾದ ಇನ್ನಷ್ಟು ವಿವರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ ಅಂತ ಹೇಳುತ್ತಾ ಈ ಸಂಚಿಕೆಯನ್ನು ಮುಗಿಸುತ್ತೇನೆ. ನಮಸ್ಕಾರಗಳು.